ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶೇಜ, ನೀವು ನೋಡ್ತಾ ಇದ್ದೀರಾ JBM TV. ಪ್ರತಿ ವರ್ಷದಂತೆ ಈ ವರ್ಷವೂ SSLC ವಿದ್ಯಾರ್ಥಿಗಳಿಗೆ, ಅಂತಂದರೆ ಶಾಲೆಗೆ ಪ್ರಥಮ ಬಂದಂತಹ ವಿದ್ಯಾರ್ಥಿಗಳಿಗೆ, SSLC ವಾರ್ಷಿಕ ಪರೀಕ್ಷೆಯಲ್ಲಿ ಶಾಲೆಗೆ ಪ್ರಥಮ ಬಂದಂತಹ ವಿದ್ಯಾರ್ಥಿಗಳಿಗೆ JBM TV ವತಿಯಿಂದ ಸನ್ಮಾನ ಸಮಾರಂಭ ಏರ್ಪಡಿಸಲಾಗಿತ್ತು. JB Melapkol ಇವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ RT Balager ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ಜೊತೆಗೆ IR Pattanashetti, CPI Ramdurg ಇವರು ಕೂಡ ವಿದ್ಯಾರ್ಥಿಗಳಿಗೆ ತಮ್ಮದೇ ಆದಂತಹ ಒಂದು ಶೈಲಿಯಲ್ಲಿ ಯಾವ ರೀತಿ ಅವರು ಜೀವನದಲ್ಲಿ ತಮ್ಮ ಸಾಧನೆಯನ್ನು ಮಾಡಬೇಕು ಅನ್ನುವಂಥ ಬೋಧನೆಯನ್ನು ನೀಡಿದ್ದಾರೆ. ಜೊತೆಗೆ ಪ್ರಥಮ ದರ್ಜೆಯ ಗುತ್ತಿಗೆದಾರರಾದಂತಹ ಪ್ರಕಾಶ್ ಚೌಳಿ ಇವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಮಕ್ಕಳಿಗೆ ಈ ಕಾರ್ಯಕ್ರಮದಲ್ಲಿ ಸನ್ಮಾನ ಸಮಾರಂಭ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ವೀಕ್ಷಿಸಿ.
23 ಮತ್ತು 24ನೇ ಸಾಲಿನಲ್ಲಿ SSLC ಮತ್ತು PU ಪರೀಕ್ಷೆಯಲ್ಲಿ ಅತ್ಯಂತ ಹೆಚ್ಚು ಅಂಕ ಗಳಿಸಿದಂಥ ವಿದ್ಯಾರ್ಥಿಗಳಿಗೆ ಇವತ್ತು ಈ ವಾಹಿನಿ ಮುಖಾಂತರ ಅವರಿಗೆ ಬೆನ್ನು ತಟ್ಟುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರ ಅಧ್ಯಕ್ಷರಾದಂಥ ಮೇಲಾಪುರ ಸರ್ಗೆ ನಾನು ನಮ್ಮ ಇಲಾಖೆ ವತಿಯಿಂದ ಹೃತ್ಪೂರ್ವಕವಾದಂಥ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಬಹುಶಃ ನನ್ನೊತ್ತಿಗೆ ಆತ್ಮೀಯರು ಆದಂಥ ಪಟ್ಟಣಶೆಟ್ಟಿ ಸಾಹೇಬರು ಅದಾರ, ಅವರಿಗೂ ಕೂಡ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸುತ್ತಾ, ಗುತ್ತಿಗೆದಾರರಂಥ ಚೌಳಿಯವರು ಕೂಡ ಅದಾರ, ಅವರಿಗೂ ಕೂಡ ಅಭಿನಂದನೆ ಸಲ್ಲಿಸುತ್ತಾ, ನಮ್ಮ ಕಚೇರಿಯ ಶಿಕ್ಷಣ ಸಂಯೋಜಕರಾದಂಥ ಜೋಶಿಯವರಿದ್ದಾರೆ, ಅವರಿಗೂ ಅಭಿನಂದನೆ ಸಲ್ಲಿಸುತ್ತಾ, ಮೊದಲಿಗೆ ನಿಮ್ಮ ಎಲ್ಲ ತಂದೆ ತಾಯಿಗಳಿಗೆ ನಾನು ಈ ಸಂದರ್ಭದಲ್ಲಿ ಮೊದಲೇ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕಂದರೆ ಮಕ್ಕಳ ಶಿಕ್ಷಣಕ್ಕೆ ಬಹಳಷ್ಟು ಪೂರಕವಾದಂಥ ಅಂಶಗಳನ್ನು ಅವರೆಲ್ಲ ಏರ್ಪಾಡು ಮಾಡಿದಂಥ ಎಲ್ಲ ತಂದೆ ತಾಯಿಗಳಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಮಕ್ಕಳು ನಿರಂತರವಾಗಿ ಬಹುಶಃ SSLC ಅಂತಂದರೆ ಅದು ಒಂದು ಜೀವನದ ಘಟ್ಟವನ್ನು ಬದಲಿಸಲಿಕ್ಕೆ ಇರ್ತಕ್ಕಂಥ ಒಂದು ಪರೀಕ್ಷೆ ಅದು. ಆ ಘಟ್ಟದಲ್ಲಿ ಈ ವರ್ಷ ತಮಗೆಲ್ಲ ಗೊತ್ತಿದೆ, ಅತ್ಯಂತ ಪಾರದರ್ಶಕವಾಗಿ ಅತ್ಯಂತ ಪ್ರಾಮಾಣಿಕವಾಗಿ ಈ ವರ್ಷ SSLC ಪರೀಕ್ಷೆ ನಡೆದು ಅದರಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ್ದಕ್ಕಾಗಿ ಬಹುಶಃ ಇಲಾಖೆ ನಿಮ್ಮನ್ನ ಹೃತ್ಪೂರ್ವಕವಾಗಿ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ಇನ್ನು PU ವಿದ್ಯಾರ್ಥಿಗಳು ಕೂಡ ಹಾಗೆ ಇಲ್ಲಿಗೆ ನಿಮ್ಮ ಪಾತ್ರ ನಿಲ್ಲಿಲ್ಲ, ಇದು ಆರಂಭ ಆಯ್ತು. ಇಲ್ಲಿ ಮೊದಲನೇ step SSLC, second step PUC. ಇದಾದ ನಂತರ ಇನ್ನೂ ಹಲವು ಪರೀಕ್ಷೆಗಳನ್ನು ನೀವು ಎದುರಿಸಬೇಕಾಗ್ತದೆ. ಏನು ನಿಮ್ಮ ತಂದೆ ತಾಯಿಗಳು ನಿಮ್ಮ ಮೇಲಿಟ್ಟಂತ ಭರವಸೆಯನ್ನ, ನಿಮ್ಮ ಮೇಲಿಟ್ಟಂತ ವಿಶ್ವಾಸವನ್ನ, ನಿಮ್ಮ ಮೇಲಿಟ್ಟಂತ ನಂಬಿಕೆಯನ್ನ, ನನ್ನ ಮಕ್ಕಳು ನನ್ನ ಹೆಸರನ್ನ ತರಲಿಕ್ಕೆ ತಯಾರಾದಾರ ಅಂತೇಳಿ ಅವರು ಸುದೀರ್ಘವಾಗಿ ನಿಮ್ಮ ಎಲ್ಲ ಲಾಲನೆ ಪಾಲನೆಯನ್ನು ಮಾಡಿ ನಿಮ್ಮನ್ನು ಈ ಒಂದು ಮಟ್ಟಕ್ಕೆ ತರಲಿಕ್ಕೆ ಕಾರಣೀಕರ್ತರಾದಂಥ ತಂದೆ ತಾಯಿಯ ಹೆಸರನ್ನ, ಈ ಸಮಾಜದ ಹೆಸರನ್ನ, ತಮ್ಮ ಊರಿನ ಹೆಸರನ್ನ, ತಾಲೂಕಿನ ಹೆಸರನ್ನ ನೀವು ಇನ್ನು ಬರುವ ಪರೀಕ್ಷೆಯಲ್ಲಿ ಕೂಡ ಅತ್ಯಂತ ಚೆನ್ನಾಗಿ ನೀವೇನ್ ಮಾಡ್ತೀರಿ ಅದನ್ನ ಸಾಧಿಸ್ತೀವಿ ಅಂತಕ್ಕಂಥ ಆಶಾಭಾವನೆಯೊಂದಿಗೆ ಪರೀಕ್ಷೆ ಅಂತಕ್ಕಂಥದ್ದು ಬಹಳ ಎಲ್ಲ ಪರೀಕ್ಷೆ ಅಂದ ತಕ್ಷಣ ಎಲ್ಲರಿಗೆ ಭಯ ಇದ್ದೇ ಇರ್ತದೆ ಸ್ವಾಭಾವಿಕವಾಗಿ. ಆದರೆ ಆತ್ಮವಿಶ್ವಾಸದಿಂದ ಪರೀಕ್ಷೆಯನ್ನು ಹಬ್ಬದಂತೆ ನೀವು ಅದನ್ನ ಎದುರಿಸಿದಿರಿ, ಒಳ್ಳೆಯ ಅಂಕಗಳನ್ನು ತೆಗೆದುಕೊಂಡ್ರಿ. ಒಳ್ಳೆಯ ಅಂಕ ಕೇವಲ ಅದು ಇಷ್ಟಕ್ಕೆ ಸೀಮಿತ ಆಗದೆ ನಿಮ್ಮ ಭವಿಷ್ಯದಲ್ಲಿ ಕೂಡ ಇನ್ನೂ ಅನೇಕ ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರ್ತಾವ. ಆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೂಡ ತಾವು ಏನ್ ಮಾಡ್ಬೇಕಾಗ್ತದ ಅಂತಂತಂದ್ರೆ ತಾವು ಅತ್ಯಂತ ಇಷ್ಟಪಟ್ಟು ಓದಿ ತಾವೇನ್ ಮಾಡ್ಬೇಕಾಗ್ತದೆ, ಹೆಚ್ಚು ಅಂಕಗಳನ್ನು ಗಳಿಸಿ ಒಂದು ಸಮಾಜದ ಒಳ್ಳೆಯ ನಾಗರಿಕರಾಗಿ, ಬದ್ಧತೆಯ ನಾಗರಿಕರಾಗಿ ನೀವೇನ್ ಮಾಡ್ತೀರಿ ಅಂತಂದ್ರೆ ಸಮಾಜಕ್ಕೆ ಒಂದು ಒಳ್ಳೆಯ ಕೊಡುಗೆಯಾಗಿ ನಿರ್ಮಾಣ ಆಗ್ತೀರಿ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ನಾನು ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ.
PUCಯಲ್ಲಿ ಅತಿ ಹೆಚ್ಚಿನ ಅಂಕಗಳನ್ನು ಪಡೆದು ತೇರ್ಗಡೆ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇವತ್ತಿನ ದಿವಸ ಸನ್ಮಾನ ಕಾರ್ಯಕ್ರಮವನ್ನು ಈ ಒಂದು JBM ವಾಹಿನಿ ಇವರ ವತಿಯಿಂದ ಇಟ್ಕೊಂಡಿದ್ದೀರಿ. ತುಂಬ ಶ್ಲಾಘನೀಯ ಕಾರ್ಯಕ್ರಮ ಇದು. ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಮಾಲೀಕರಾದ ಮೇಲಪ್ಪಗೋಳ್ ಸರ್ ಅವರೇ, ನಮ್ಮ BO Balagar sir ಅವರೇ, ಆಮೇಲೆ ಇಲ್ಲಿ ಪ್ರಕಾಶ್ ಚೌಲಿ ಅವರೇ, ಆಮೇಲೆ ಜೋಶಿ ಅವರೇ, ಎಲ್ಲಕ್ಕಿಂತ ಮಿಗಿಲಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಮುದ್ದು ವಿದ್ಯಾರ್ಥಿಗಳೇ, ನೀವೆಲ್ಲ ಒಳ್ಳೆ ಸಾಧನೆ ಮಾಡಿರಲಿಲ್ಲ ಅಂದ್ರೆ ಇವತ್ತಿನ ದಿನ ಈ ಕಾರ್ಯಕ್ರಮನ ಹಾಕಿರಲಿಲ್ಲ. ಈ ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಳ್ಳಿಕ್ಕೆ ನಮಗೂ ಅವಕಾಶ ಸಿಗ್ತಿರ್ಲಿಲ್ಲ. ಅದಕ್ಕೆ ಮೊದಲಿಗೆ ನಿಮಗೆಲ್ಲ ಧನ್ಯವಾದಗಳನ್ನು ಹೇಳ್ತೀನಿ ನಾನು. ನಾನೊಂದು ನನ್ನ ವಿದ್ಯಾರ್ಥಿ ಜೀವನ ಮತ್ತು ವೃತ್ತಿ ಜೀವನದಲ್ಲಿ ಕಂಡುಕೊಂಡದ್ದನ್ನು ಹೇಳ್ತೀನಿ ನಾನು ನಿಮ್ಗೆ. ಸಾಕಷ್ಟು ಇಲ್ಲಿ ಏನು ಕುಂತೀವಲ್ಲ, ನೀವು ಹೆಂಗ ರ್ಯಾಂಕ್ ಹೋಲ್ಡರ್ಸ್ ಅದಿರಲ್ಲ, ನಮ್ಮ ಜೊತೆಗೇನು ನಾವು ಕಲಿಯುವಾಗನು ನಮ್ಮ ಜೊತೆ ರ್ಯಾಂಕ್ ಹೋಲ್ಡರ್ಸ್ ಇದ್ರು. ಆದ್ರೆ ನಾವು ರ್ಯಾಂಕ್ ಹೋಲ್ಡರ್ ಇರ್ಲಿಕ್ಕಿಲ್ಲ ಅವಾಗ. ಆದ್ರೆ ಎಷ್ಟೋ ವಿದ್ಯಾರ್ಥಿಗಳು SSLCಯಲ್ಲಿ ರ್ಯಾಂಕ್ ಬಂದರು, ಮುಂದೆ PUC ಒಳಗೆ ಕೆಲವ್ರು ಎಲ್ಲಿ ಅದಾರೋ ನಮಗೆ ಸಿಗಲೇ ಇಲ್ಲ ಅವ್ರು ರ್ಯಾಂಕ್ ಬಂದವರು. ಆಮೇಲೆ ಮುಂದೆ PUCಯಲ್ಲಿ ಒಂದಿಷ್ಟು ಜನ ರ್ಯಾಂಕ್ ಬಂದರು, ಮುಂದೆ ಅವ್ರ ಎಲ್ಲಿ ಏನು ಓದಿ ಜೀವನದಲ್ಲಿ ಏನಾದರು ಅಂತ ಕೆಲವ್ರ ನಮ್ಮ ಮಿತ್ರರು ನಮಗೆ ಸಿಗಲಿಲ್ಲ. ಈ ಮಾತನ್ನ ಯಾಕೆ ಹೇಳ್ತೀನಿ ಅಂತಂದ್ರೆ, ಇವತ್ತಿನ ದಿನ ಪರೀಕ್ಷೆಯಲ್ಲಿ ತಾವು ಉತ್ತಮ ಸಾಧನೆಯನ್ನು ಮಾಡಿರಿ ಅಂತೇಳಿ ಕರೆದ ಇಷ್ಟೊಂದು ಸನ್ಮಾನವನ್ನು ಮಾಡತ್ತಾರ. ಅದೇ ರೀತಿ ಕೇವಲ ವಿದ್ಯಾರ್ಥಿ ಜೀವನದ ಈ ಸಾಧನೆಯನ್ನು ಹೊರತುಪಡಿಸಿ ಜೀವನದಲ್ಲಿ ಕೂಡ ಸಾಧನೆ ಮಾಡ್ಬೇಕಾಗ್ತೈತೆ ನಾವು ಭಾಳ ಮುಂದೆ. ಕೇವಲ ಪರೀಕ್ಷೆಯಲ್ಲಿ ಅಂಕಗಳನ್ನು ಗಳಿಸಿದ ಮಾತ್ರಕ್ಕೆ ಅಲ್ಲಿಗೆ ನಮ್ಮ ಜೀವನ ಮುಕ್ತಾಯವಾಯಿತು ಅಂತಕ್ಕಂಥದ್ದಲ್ಲ. ನಾನು ಕಂಡ್ಕೊಂಡಂಗೆ ಆ್ಯಸ್ ಅ ಪೊಲೀಸ್ ಆಫೀಸರ್ ಆಗಿ ನಾನು ನೋಡಿದ್ದ ವಿದ್ಯಾರ್ಥಿಗಳನ್ನೋರು 7th ಸ್ಟ್ಯಾಂಡರ್ಡ್ನಾಗೂ ಭಾಳ ಚೆನ್ನಾಗಿರ್ತಾರೆ, SSLC ಒಳಗೂ ಭಾಳ ಚೆನ್ನಾಗಿ ಓದ್ತಾರೆ, PUC ಸೆಕೆಂಡ್ನೊಳಗೂ ಚೆನ್ನಾಗಿ ಓದ್ತಾರೆ. ಯಾಕೋ ನಾನು ಕಂಡಂಗೆ ಆಫ್ಟರ್ PUC ವಿದ್ಯಾರ್ಥಿಗಳ ಎಲ್ಲೋ ಒಂದು ಮೂಲೆಯಲ್ಲಿ ತಮ್ಮ ಕೈ ಜಾರ್ತಕ್ಕಂಥ ಅಥವಾ ಕಾಲ ಸ್ಲಿಪ್ ಆಗ್ತಕ್ಕಂಥ ಕೆಲಸಗಳಿಗೆ ಕೈ ಹಾಕ್ತಕ್ಕಂಥದ್ದನ್ನು ನಾನು ನೋಡಿ. ಆದ್ರೆ ರಾಮದುರ್ಗದಲ್ಲಿ ವಿಶೇಷ ಹೇಳ್ತೀನಿ ನಾನು, ಇಲ್ಲಿರ್ತಕ್ಕಂಥದ್ದು ಒಂದು ವಾತಾವರಣವನ್ನು ನೋಡಿದ್ರೆ ಎಲ್ಲ ಇಲ್ಲಿ ಬಂದಿರತಕ್ಕಂಥ ಸಾಕಷ್ಟು ಪೇರೆಂಟ್ಸ್ ಬಂದಿರಿ ನೀವೆಲ್ಲ. ಇಲ್ಲಿ ಬಂದಿರತಕ್ಕಂಥ ಪೇರೆಂಟ್ಸ್ ಯಾರು KAS ಮತ್ತು IAS officers ಮಕ್ಕಳು ಯಾರು ಬಂದಿಲ್ಲ ನನ್ನ ಅನಿಸಿಕೆ ಪ್ರಕಾರ. ಇಲ್ಲಿ ಬಂದವರೆಲ್ಲ ರೈತರ ಮಕ್ಕಳಿದ್ದೀರಿ. ರೈತರ ಮಕ್ಕಳು ಇದ್ದವರಿಗೆ ಬಹಳ ಜವಾಬ್ದಾರಿ ನಿಮಗೆ ಗೊತ್ತಿರಲಿ. ದೊಡ್ಡ ದೊಡ್ಡ ಅಧಿಕಾರಿಗಳ ಮಕ್ಕಳು ಸಾಧನೆ ಮಾಡಿ ಮುಂದೆ ಇನ್ನೂ ಹೆಚ್ಚಿನ ಸಾಧನೆಯನ್ನು ಮಾಡೋದು ದೊಡ್ಡಾಗದಲ್ಲ. ಒಬ್ಬ ರೈತನ ಮಗನಾಗಿ ಹುಟ್ಟಿ ನೀವು ಒಳ್ಳೆ ಅಂಕವನ್ನು ಶಿಕ್ಷಣ ಪಡೆಯುವಾಗ ಪಡೆಯೋದು, ಆಮೇಲೆ ಮುಂದೆ ಒಂದು ಒಳ್ಳೆ ವೃತ್ತಿಯನ್ನು ಪಡ್ಕೊಳ್ಳೋದು, ಜೀವನದಲ್ಲಿ ಮತ್ತ ಇನ್ನುಳಿದ ದೊಡ್ಡ ದೊಡ್ಡ ಸಾಧನೆಗಳನ್ನು ಮಾಡೋದು ರೈತನ ಮಕ್ಕಳಾದವ್ರು ಏನಾದರೂ ನಾವು ಮಾಡಿದೀವಿ ಅಂದ್ರೆ ನಮ್ಗಿಂತ ದೊಡ್ಡವರಂತರೂ ಯಾರೂ ಅಲ್ಲ. ಯಾಕಂದ್ರೆ ನಾನು ಒಬ್ಬ ರೈತನ ಮಗನಾಗಿ ನಾನು ಪ್ರತಿ ಸಾರಿ ಸ್ಕೂಲ್ ಕಾಲೇಜುಗಳಿಗೆ ಹೋದಾಗ ನಾನು ಇದ್ರ ಬಗ್ಗೆನೇ ಜಾಸ್ತಿ ಒತ್ತು ಕೊಟ್ಟು ಹೇಳಕ್ ಇಷ್ಟಪಡ್ತೀನಿ. ನಾನು ರೈತರ ಮಕ್ಕಳ ಯಾವ ಕಾರಣಕ್ಕೂ ನಮ್ಮ ಕಾಲು ಜಾರಕ್ಕೆ ಅವಕಾಶ ಕೊಡಬಾರ್ದು. ಯಾಕಂದ್ರೆ ನಮ್ಮ ಪೇರೆಂಟ್ಸ್ ನಮ್ಮನ್ನ ಆ ಥರ ಬೆಳೆಸಿರ್ತಾರೆ, ಕಷ್ಟಪಟ್ಟು ನಮ್ಮನ್ನು ಬೆಳೆಸ್ತಿರ್ತಾರೆ. ಇಲ್ಲಾದರೂ ಸಾಕಷ್ಟು ವಿದ್ಯಾರ್ಥಿಗಳು ರೈತರ ಮಕ್ಕಳಿದ್ದೀರಿ, ಕಷ್ಟಪಟ್ಟು ಈಗ ಓದಿರಿ, ಮುಂದಿನ ಜೀವನದಲ್ಲಿ ನೀವು ಒಳ್ಳೆ ಸಾಧನೆ ಮಾಡ್ರಿ.
ಆದ್ರೆ ಸಾಧನೆ ಅನ್ನೋದು ಬರೀ ಅಂಕ ಪಡೆಯೋದಕ್ಕೆ ಮಾತ್ರ ಸೀಮಿತ ಆಗಬಾರ್ದು. ಜೀವನದಲ್ಲಿನೂ ಕೂಡ ಒಳ್ಳೆ ಸಾಧನೆ ಮಾಡ್ರಿ, ನಮ್ಗಿಂತ ಒಳ್ಳೊಳ್ಳೆ ದೊಡ್ಡ ಅಧಿಕಾರಿಗಳಾಗ್ರಿ, ಅಧಿಕಾರಿಗಳಾಗಿ ನಿಮ್ಮ ತಾಯಿ ತಂದೆ ಹೆಸರನ್ನು ತರ್ತಕ್ಕಂಥ ವಿದ್ಯಾರ್ಥಿಗಳಾಗ್ರಿ ಅಂತಕ್ಕಂಥದ್ದು ಒಂದು ನನ್ನ ಇಚ್ಛೆ. ಅದ್ರ ಜೊತೆ ಜೊತೆಗೆ ಇವತ್ತಿನ ದಿನ ನಾನು ಕಂಡ್ಕೊಂಡಂಗೆ ವಿದ್ಯಾರ್ಥಿ ಜೀವನ ಅಂತಕ್ಕಂಥದ್ದು ಹೇಳ್ತಾರೆಲ್ಲ ಭಾಳ ಗೋಲ್ಡನ್ ಲೈಫು, ನೂರೆಂಟೆಲ್ಲ ಹೇಳೋದನ್ನು ನೀವು ಕೇಳೀರಿ, ನಾನು ಕೇಳೀನಿ. ಬಟ್ ಎಷ್ಟೋ ವಿದ್ಯಾರ್ಥಿಗಳು ಇವತ್ತು ಆಫ್ಟರ್ PUC ತಮ್ಮ ಜೀವನವನ್ನು ಎಲ್ಲೋ ಒಂದು ಯಾವುದೋ ಮೂಲೆ ಒಳಗಡೆ ಕೆಟ್ಟದ ಕೈ ಹಾಕಿ ತಮ್ಮ ಜೀವನವನ್ನು ಕೆಡಿಸ್ಕೊಳ್ತಾ ಇರೋದನ್ನು ನೋಡ್ತಾ ಇದ್ದೀನಿ. ಅಂಥ ಜೀವನಕ್ಕೆ ಅಂಥ ಒಂದು ಕೆಲಸಕ್ಕಂತೂ ದಯವಿಟ್ಟು ಇಲ್ಲಿ ನಮ್ಮಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಯಾರೂ ತಮ್ಮ ಜೀವನವನ್ನು ಕಳ್ಕೊಳ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಬಾರ್ದು. ನಿಮ್ಮ ಭವಿಷ್ಯ ಉಜ್ವಲ ಆಗಲಿ. ಮುಂದೆ ನಾವು ಬರೀ ಈಗ SSLCಗೆ ಸನ್ಮಾನ ಮಾಡ್ಕೊತೀರಿ, ನೆಕ್ಸ್ಟ್ PUCಗೆ ಸನ್ಮಾನ ಮಾಡ್ಕೊಡ್ರಿ. ಮುಂದೆ ದೊಡ್ಡ ದೊಡ್ಡ ಅಧಿಕಾರಿಯಾಗಿ ಇಡೀ ಊರಿನ ಜನ ಕರೆಸಿ ನಿಮ್ಮನ್ನ ಸನ್ಮಾನ ಮಾಡ್ತಕ್ಕಂಥ ವ್ಯಕ್ತಿಗಳು ತಾವಾಗಿ ಈ ತಾಲೂಕಿನ ಹೆಸರನ್ನು ತಾವು ತಗೊಂಡು ಬರ್ತೀರಿ ಅಂತೇಳಿ ಆಶಿಸ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
JBM TV Ramdurg ಅವರಿಗೂ ಕೂಡ ಅನಂತ ಅನಂತ ವಂದನೆಗಳು. ನಮ್ಗೆ ಓದೋದಕ್ಕೆ ತುಂಬ ಹೆಲ್ಪ್ ಆಗಿದ್ದಂದ್ರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಬಳಗೇರ್ ಸರ್ಗೆ ತುಂಬ ಧನ್ಯವಾದವನ್ನು ಹೇಳ್ಬೇಕು ಮೊದಲನೇದಾಗಿ. ಯಾಕಂದ್ರೆ ಅವರೊಮ್ಮೆ ಚಂದ್ರಗಿ ಒಳಗೆ ಮೋಟಿವೇಟ್ ಸ್ಪೀಕರ್ನ ಹಮ್ಮಿಕೊಂಡಿದ್ರು. ಅವಾಗ ನಮ್ಗೆ ಅವರೊಂದು ಮಾಹಿತಿಯನ್ನ ಕೊಟ್ಟರು. ಪರೀಕ್ಷೆ ಒಂದು ಆಟ, ಅದನ್ನು ನಾವು ಆಡಿ ಗೆಲ್ಲೋಣ, ಆದ್ರೆ ಅದಕ್ಕೆ ಭಯ ಬೇಡ. ಈಗ 9 ಪರೀಕ್ಷೆಯನ್ನ ಬರ್ದಿದ್ಯಾ, ಆದ್ರೆ ಈ 10ನೇ ಪರೀಕ್ಷೆಗೆ ಯಾಕೆ ಭಯ, ಇದೇನ್ ದೊಡ್ಡ ಪರೀಕ್ಷೆ ಅಲ್ಲ ಅನ್ನುವಂತ ಒಂದು ಮಾಹಿತಿಯನ್ನ ಕೊಟ್ಟರು. ಅದು ನಮಗೆ ಓದೋದಕ್ಕೆ ತುಂಬಾ ಹೆಲ್ಪ್ ಆಯ್ತು. ಅದೇ ರೀತಿ ನಮ್ಮ ಸ್ಕೂಲಲ್ಲಿ ಇರ್ತಕ್ಕಂತಹ ಎಲ್ಲ ಶಿಕ್ಷಕರಿಗೂ ಕೂಡ ತುಂಬಾ ಧನ್ಯವಾದವನ್ನು ಹೇಳಬೇಕು. ಮೊದಲನೇದಾಗಿ ಮುಖ್ಯೋಪಾಧ್ಯಾಯರಾದಂತಹ ಸನ್ಮಾನ್ಯ ಶ್ರೀ BS Patil ಗುರುಗಳಿಗೆ ಅನಂತ ಅನಂತ ವಂದನೆಗಳನ್ನ ಹೇಳಬೇಕು. ಯಾಕಂದ್ರೆ ಅವ್ರು ಭಾಳ ನಮ್ಗೆ ಎಕ್ಸ್ಟ್ರಾ ಕ್ಲಾಸ್ ಹಾಕಿ ಭಾಳ ಎಫರ್ಟ್ ಆಗಿ ನಮ್ಗೆ ಕ್ಲಾಸ್ ಹೇಳಿದ್ರು. ಅದರಿಂದ ನಮ್ಗೆ ಈ ಸಾಧನೆ ಸಾಧ್ಯ ಅಂತ ಹೇಳ್ಬೋದು. ಅದೇ ರೀತಿ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರು ಕೂಡ ನಮಗೆ ಓದೋದಕ್ಕೆ ತುಂಬಾ ಪ್ರೋತ್ಸಾಹ ಮತ್ತು ಸಹಕಾರವನ್ನ ಕೊಟ್ಟರು. ಅದೇ ರೀತಿ ನಾನು ಹೇಳ್ಬೇಕಂದ್ರೆ ರೈತನ ಮಗಳು, ನಮ್ಮ ತಂದೆ ತಾಯಿ ಕೂಡ ನಮ್ಗೆ ಮನೆಯಲ್ಲಿ ತುಂಬಾ ಸಪೋರ್ಟನ್ನ ಮಾಡಿದ್ರು, ಓದೋದಕ್ಕೆ ಸಹಕಾರವನ್ನ ತುಂಬಾ ಕೊಟ್ಟರು. ಅದರಿಂದ ಈ ಸ್ಕೋರ್ ಸಾಧ್ಯ ಆಯ್ತು ಅಂತ ಹೇಳ್ಬೋದು. ಹಾಗೂ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋದಕ್ಕೆ ಸಹಕಾರವನ್ನು ನೀಡಿರ್ತಕ್ಕಂತಹ ಎಲ್ಲ ರಾಮದುರ್ಗದ ಮಹಾನ್ಯ ಅಧ್ಯಕ್ಷರಿಗೂ ಕೂಡ ಧನ್ಯವಾದನ ಹೇಳ್ತಾ ನನ್ನ ಅನಿಸಿಕೆಯನ್ನು ಹೇಳಲು ನನಗೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲರಿಗೂ ಧನ್ಯವಾದಗಳು.
ಮತ್ತೆ ಯಾರು ಹೇಳ್ರಿ?
ಈ ಒಂದು ಸಮಾರಂಭದ ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕ ಎಲ್ಲ ಗಣ್ಯ ಮಾನ್ಯರೇ ಹಾಗೂ ವಿದ್ಯಾರ್ಥಿಗಳ ಪಾಲಕರು ಹಾಗೂ ವಿದ್ಯಾರ್ಥಿಯರೇ, ಈ ದಿನ ಈ JBM ವಾಹಿನಿಯವರು ಹೈಸ್ಕೂಲಲ್ಲಿ ಹಾಗೂ PUCಯಲ್ಲಿ ಪ್ರಥಮ ಸ್ಥಾನ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಟುಕೊಂಡಿದ್ದು ಬಹಳ ತುಂಬ ತುಂಬ ಶ್ಲಾಘನೀಯ. ಅವ್ರಿಗೆ ನಾನು ಮನಪೂರ್ವಕವಾಗಿ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಈ ಒಂದು ಕಾರ್ಯಕ್ರಮ ಬಹುಶಃ ಏನಾಗ್ತದೆ ಅಂದ್ರೆ, ಇವತ್ತೇನೋ ಏನಪ್ಪಾ ಅಂದ್ರೆ ಪ್ರಥಮ ಸ್ಥಾನ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡ್ತಾ ಇದ್ದೀವಿ. ಬಟ್ ಇದ್ರ ಹಿಂದೆ ನೋಡ್ತಕ್ಕಂಥ ಅಥವಾ ಈ ವರ್ಷ ಸಾಲಿನಲ್ಲಿ ಬಂದಿರತಕ್ಕಂಥ SSLC ವಿದ್ಯಾರ್ಥಿಗಳು ಇವುಗಳನ್ನ ನೋಡಿದಾಗ ನಾವೆಲ್ಲರೂ ಹೋಗಿ ಏನ್ ಮಾಡ್ತೀವಪ್ಪ ಅಂದ್ರೆ ಮುಖ್ಯೋಪಾಧ್ಯಾಯರು ನಮ್ಮ ನಮ್ಮ ಶಾಲೆಯಲ್ಲಿ ನಮ್ಮ ವಿದ್ಯಾರ್ಥಿ ಫಸ್ಟ್ ಬಂದಾಗ ಯಾವ ರೀತಿ ಸನ್ಮಾನದಲ್ಲಿ ಕಾರ್ಯಕ್ರಮದಲ್ಲಿ ಭಾಗಗೊಂಡಿದ್ದಾನೆ ಅವನ್ನೆಲ್ಲವನ್ನ ನಾವು ಚಿತ್ರಗಳನ್ನು ತೋರಿಸ್ತೀವಿ ಅವರಿಗೆ. ಅದನ್ನ ನೋಡಿ ಏನಾಗ್ತಾರಪ್ಪ ಅಂದ್ರೆ ಈ ವರ್ಷ ಇರ್ತಕ್ಕಂಥ ವಿದ್ಯಾರ್ಥಿಗಳು ಪ್ರೇರಿತಗೊಳ್ತಿರ್ತಾರೆ. ನಮ್ಮ ಕ್ಷೇತ್ರದಾರಗಳು ಹೇಳುವುದು ಅದನ್ನೇ, ತಾವು ಮುಖ್ಯೋಪಾಧ್ಯಾಯರಾಗಿ ನಿಮ್ಮ ವಿದ್ಯಾರ್ಥಿಗಳನ್ನ ಪ್ರೇರಿತನಾಗಿ ಮಾಡಿ ಆ ಒಂದು ಆದೇಶದ ಅನುಗುಣವಾಗಿ ನಾವೇನ್ ಮಾಡ್ತೀವಪ್ಪ ಅಂತಾರೆ ಈ ಎಲ್ಲ ವಿದ್ಯಾರ್ಥಿಗಳಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳ ಅಭಿನಂದನೆ ಸಲ್ಲಿಸೋದ್ರ ಜೊತೆಗೆ ಇವ್ರು ಏನಾಗ್ತಾರಪ್ಪ ಅಂದ್ರೆ ಮುಂದೆ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪ್ರೇರಣೆ ಆಗ್ತಾರೆ, ಇನ್ನೂ ಏನಪ್ಪಾ ಅಂದ್ರೆ ಫಲಿತಾಂಶ ಸಾಧಿಸಲಿಕ್ಕೆ. ಅದೇ ರೀತಿ ಕೆಲವಷ್ಟು ಮಹಿಳೆಯರು ಹೇಳಿದ್ರು ಏನಪ್ಪಾ ಅಂದ್ರೆ ಈ ಒಂದು ವಿದ್ಯಾರ್ಥಿ ಇವತ್ತು ಏನು ಪ್ರಥಮ ಸ್ಥಾನ ಪಡೆದಿದ್ದಾರೆ, ಸನ್ಮಾನಕ್ಕೆ ಒಳಪಟ್ಟಿರ್ತಾರಲ್ಲ, ಮುಂದೆ ಏನಪ್ಪಾ ಅಂದ್ರೆ ಒಳ್ಳೆಯ ನಾಗರಿಕರಾಗಿ ಹೊಮ್ಮಲಿಕ್ಕೆ ಅವರಿಗೆ ಒಂದು ಸೂಚನೆ ಏನಪ್ಪಾ ನಮ್ಮ ಮಾನ್ಯ ಶಿಕ್ಷಣಾಧಿಕಾರಿಗಳು ಕೊಟ್ಟಿದ್ದಾರೆ. ಅದಕ್ಕೆ ತಾವೆಲ್ಲರೂ ಇನ್ ಮುಂದೆ ಏನಪ್ಪಾ ಅಂದ್ರೆ ನಮ್ಮ ಮಾನ್ಯ ಶಿಕ್ಷಣಾಧಿಕಾರಿಗಳು ಹಾಗೂ ಸಾಹೇಬರು ನೀಡತಕ್ಕಂಥ ಸೂಚನೆಗಳನ್ನ ಪಾಲಿಸಿಕೊಂಡು ಇನ್ನೂ ಉತ್ತಮವಾಗಿರ್ತಕ್ಕಂಥ ಜೀವನವನ್ನ ನಿಮ್ಮ PUC second ಇಯರ್ನಲ್ಲಿ ಆದ ಸ್ಲಿಪ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಒಳ್ಳೆಯ ಭವಿಷ್ಯ ರೂಪಿಸ್ಕೊಳ್ಳಲಿಕ್ಕೆ ನಿಮ್ಮ ಗುರಿಯನ್ನ ಇವತ್ತಿಂದ ಏನಪ್ಪಾ ಅಂದ್ರೆ ಇಟ್ಕೊಂಡ್ರಿಪ್ಪ ಅಂದ್ರೆ ಇನ್ನು ಮುಂದೆ ಏನಪ್ಪಾ ಅಂದ್ರೆ ಪ್ರತಿ ವರ್ಷ ನಿಮ್ಮ ಸಾಧನೆ ಏನಪ್ಪಾ ಅಂದ್ರೆ ಅತ್ಯುತ್ತಮ ಆಗ್ತತಿ. ಈ ಒಂದು ಕಾರ್ಯಕ್ರಮ ನಮ್ಮೆಲ್ಲರಿಗೂ ಏನಪ್ಪಾ ಪ್ರೇರಣೆ ಆಗಿದೆ ಅಂತಕ್ಕಂಥ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೇನೆ.
SSLC ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಸಮಾರಂಭಕ್ಕೆ ಆಗಮಿಸಿದ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರಿಗೆ ತುಂಬ ಹೃದಯದ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಈ SSLC ವಿದ್ಯಾರ್ಥಿಗಳು ಆಗಮಿಸಿ ನಮ್ಮ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಟ್ಟದಕ್ಕಾಗಿ ಅವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ತಾಲೂಕಿನ ಎಲ್ಲ ಪ್ರೌಢಶಾಲೆಯ ಪ್ರಧಾನ ಗುರುಗಳನ್ನು ಹಾಗೂ ತಂದೆ ತಾಯಂದಿರು ಬಂದಿದ್ದಾರೆ, ಅವ್ರಿಗೂ ಅಕ್ಕ ತಂಗಿಯರಿಗೂ ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಮಾಧ್ಯಮ ಮಿತ್ರರು ಕೂಡ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.